ಇವತ್ತು ನಾನು ಮಣ್ಣಿನ ಫಲವತ್ತಾದ ಯಾವುದು ಮಣ್ಣು ಫಲವತ್ತಾಗಿದೆಯಪ್ಪ ಅನ್ನೋದು ಅದರ ಬಗ್ಗೆ ನಾನಿವತ್ತ ವಿಷಯವನ್ನು ಹೇಳೋಕೆ ಬಂದಿದ್ದೇನೆ. ಅಂದರೆ ಯಾವ ಮಣ್ಣಿನಲ್ಲಿ ಯಾವ ಬೆಳೆಯನ್ನು ಬಿತ್ತಬಹುದು, ಬೆಳೆಯಬಹುದು ಅನ್ನೋದು ನಾನು ನಿಮಗೆ ಹೇಳ್ತೇನೆ. ಹಾಗೆ ನೀವು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾಕಂದರೆ ನೀವು ಸ್ಕಿಪ್ ಮಾಡಿದ್ರೆ ನಿಮಗೇನು ಅರ್ಥ ಆಗಲ್ಲ. ಯಾಕಂದರೆ ಮಣ್ಣಿನಲ್ಲಿ ಯಾವ ಫಲವತ್ತಾದ ಮಣ್ಣು ಅಂತ ಪ್ರಶ್ನೆಗಳು ಕೇಳೇ ಕೇಳುತ್ತಾರೆ. CETಯಲ್ಲಿ ಈ ಪ್ರಶ್ನೆಗಳು ಕೇಳುತ್ತಾರೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ನೋಡಿ. ಇವಾಗ ಮಣ್ಣು ಎಂದರೇನು ಅಂದರೆ ಶಿಲೆಗಳನ್ನು ಒಡೆದು ಸಣ್ಣ ಸಣ್ಣ ಕಣಗಳಾಗಿ ಪರಿವರ್ತನೆಗೊಂಡು ಭೂಮಿಯ ಮೇಲೆ ಮೃದುವಾದ ಹರಡಿದ ಹೊರಪದರಿಗೆ ಏನಂತ ಕರಿತೀವಿ? ಮಣ್ಣು ಅಂತ ನಾವು ಕರೆಯುತ್ತೀವಿ. ಅಂದರೆ ಒಂದು ಬಂಡೆಗಳು ಅಥವಾ ಶಿಲೆಗಳನ್ನು ಒಡೆದು ಅದರ ಚೂರ ಚೂರ ಸಣ್ಣಗಳಿಂದ ಅದನ್ನು ಕೊಳೆತು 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 ಏನಾಗುತ್ತೆ ಅಂದರೆ ಮಣ್ಣು ಪರಿವರ್ತನೆ ಆಗುತ್ತದೆ. ಹಾಗೆ ನಮ್ಮ ಭಾರತ ದೇಶದಲ್ಲಿ 8 ಪ್ರಕಾರ ಮಣ್ಣುಗಳನ್ನು ವಿಂಗಡಿಸಲಾಗಿದೆ. ಎಷ್ಟಪ್ಪ ಅಂದರೆ 8 ಪ್ರಕಾರಗಳ ಮಣ್ಣುಗಳನ್ನು ವಿಂಗಡಿಸಲಾಗಿದೆ. ಅವು ಯಾವಪ್ಪ ಅಂದರೆ ಮೊದಲನೇ ಮಣ್ಣು ಬಂದು ಮೆಕ್ಕಲ ಮಣ್ಣು, ನೆಕ್ಸ್ಟ್ ಕೆಂಪು ಮಣ್ಣು, ಆಮೇಲೆ ಕಪ್ಪು ಮಣ್ಣು ಮತ್ತು ಮರುಭೂಮಿ ಮಣ್ಣು, ಇನ್ನು ಕ್ಷಾರಿಕ ಮಣ್ಣು, ಅರಣ್ಯ ಮಣ್ಣು, ಜಗುವದು ಮಣ್ಣು, ಇನ್ನು ಕೊನೆಯ ಮಣ್ಣು ಬಂದು ಜಂಬೆಟ್ಟಿಗೆ ಮಣ್ಣು. ಇವಾಗ ಮೊದಲನೇ ಮಣ್ಣು ಬಂದು ಮೆಕ್ಕಲ ಮಣ್ಣು. ಈ ಮಣ್ಣು ಇದರಲ್ಲಿ ಯಾವ ಬೆಳೆಯನ್ನು ಬೆಳೆಯುತ್ತಾರೆ, ಇದು ಎಷ್ಟು ಫಲವತ್ತಾದ ಮಣ್ಣು ಅನ್ನೋದನ್ನು ನಾನು ಹೇಳುತ್ತೇನೆ. ಇವಾಗ ಫಸ್ಟ್ನೇದು ಬಂದು ಮೆಕ್ಕಲ ಮಣ್ಣು. ಇದು ಸಾಮಾನ್ಯವಾಗಿ ನದಿಯ ಬಯಲು ಅಂದರೆ ನದಿಯ ದಡದಲ್ಲಿ ಅಥವಾ ಅದರ ಮುಖಜ ಪ್ರದೇಶದಲ್ಲಿ ಇದು ಕಂಡುಬರುತ್ತದೆ. ಅಂದರೆ ಮೆಕ್ಕಲ ಮಣ್ಣು ಸಾಮಾನ್ಯವಾಗಿ ನದಿಯ ಬಯಲು ಪ್ರದೇಶದಲ್ಲಿ ಮತ್ತು ನದಿ ಮುಖಜ ಪ್ರದೇಶದಲ್ಲಿ ಕಂಡುಬರುತ್ತದೆ. ಮತ್ತು ಮೆಕ್ಕಲ ಮಣ್ಣು ಜಾಸ್ತಿ ಯಾವ ಯಾವ ರಾಜ್ಯದಲ್ಲಿ ಕಂಡುಬರುತ್ತದಪ್ಪ ಅಂದರೆ ಪಂಜಾಬಿ, ಗುಜರಾತ ಮತ್ತು ರಾಜಸ್ಥಾನ ಮತ್ತು ಕರ್ನಾಟಕ ಎಲ್ಲ ರಾಜ್ಯಗಳು ಕಂಡುಬರುತ್ತದೆ. ಇನ್ನು ಮೆಕ್ಕಲು ಮಣ್ಣು ಯಾವ ಬಣ್ಣ ಹೊಂದಿದೆ ಅಂದರೆ ಈ ಮೆಕ್ಕಲು ಮಣ್ಣು ಯಾವ ಬಣ್ಣದಲ್ಲಿ ನಮಗೆ ಕಾಣಿಸುತ್ತದೆಪ್ಪ ಅಂದರೆ ಇದು ಬೂದ ಬಣ್ಣದಿಂದ, ಬೂದ ತಿಳಿಕಂದ ಅಥವಾ ಹಳದಿ ಬಣ್ಣ. ಅಂದರೆ ನಮಗೆ ಮೆಕ್ಕಲು ಮಣ್ಣು ಬೂದ ಬಣ್ಣ ಮತ್ತು ತಿಳಿಕಂದ, ಕೊನೆಯದಾಗಿ ಹಳದಿ ಬಣ್ಣ, ಈ ಮೂರು ರೀತಿ ಬಣ್ಣದಲ್ಲಿ ನಮಗೆ ಮೆಕ್ಕಲು ಮಣ್ಣನ್ನು ಕಾಣಿಸಿಕೊಳ್ಳುತ್ತದೆ. ಹಾಗೆ ಈ ಮಣ್ಣಿನಲ್ಲಿ ಯಾವ ಅಂಶವನ್ನು ಹೊಂದಿರುತ್ತದೆ ಅಂದರೆ ಈ ಮೆಕ್ಕಲು ಮಣ್ಣಲ್ಲಿ ಯಾವ ಅಂಶಗಳನ್ನು ಹೊಂದಿಕೊಂಡಿದೆ ಅಂದರೆ ರಂಜಕ, ಪೊಟ್ಯಾಶಿ ಮತ್ತು ಸುಣ್ಣದ ಅಂಶವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಈ ಮಣ್ಣಿನಲ್ಲಿ ಕಾಣಿಸಿಕೊಳ್ಳುತ್ತದೆ. ಇನ್ನು ಎರಡನೆಯ ಮಣ್ಣು ಬಂದು ಕಪ್ಪು ಮಣ್ಣು. ಇದು ಕಪ್ಪು ಮಣ್ಣಿಗೆ ರೇಗರ್ ಮಣ್ಣು ಅಂತ ನಾವು ಕೂಡ ಕರಿತೀವಿ. ಏನಂದರೆ ರೇಗರ್ ಅಂತ ಕಪ್ಪು ಮಣ್ಣಿಗೆ ನಾವು ಕರಿತೀವಿ. ಈ ಕಪ್ಪು ಮಣ್ಣಲ್ಲಿ ಯಾವ ಬೆಳೆಯನ್ನು ಬಿತ್ತುತ್ತೇವೆ ಅಂದರೆ ಹತ್ತಿ, ಜೋಳ, ಹೊಗೆಸೊಪ್ಪು, ಈರುಳ್ಳಿ, ಗೋಧಿ, ಎಣ್ಣೆಕಾಳುಗಳು. ಎಣ್ಣೆಕಾಳು ಅಂದರೆ ಸುರುಪಾನು, ಶೇಂಗಾ ಇನ್ನಿತರ ಬಿತ್ತನೆ ಮಾಡ್ತಾರೆ. ಹಾಗೆ ಇನ್ನು ಕಪ್ಪು ಮಣ್ಣಿನಲ್ಲಿ ಯಾವ ಅಂಶಗಳು ಕಂಡುಬರುತ್ತದೆ? ಇವಾಗ ನೋಡಿದ್ರಿ, ಯಾವುದಂದರೆ ಮೆಕ್ಕಲು ಮಣ್ಣಲ್ಲಿ ಯಾವ ಅಂಶಗಳನ್ನು ಕಂಡು ಬರ್ತದೆ ಅಂತ ನಾನು ನಿಮ್ಗೆ ಹೇಳಿದ್ದೆ, ಪೊಟ್ಯಾಸಿಯಾ ಅಂತ. ಇವಾಗ ಇದರಲ್ಲಿ ಕಬ್ಬಿಣ, ಮ್ಯಾಗ್ನೀಷಿಯಂ ಕಾರ್ಬೋನೇಟ್ ಮತ್ತು ಸುಣ್ಣದ ಪ್ರಮಾಣ ಅತಿ ಕಡಿಮೆ ಹೊಂದಿರುತ್ತೆ. ಯಾವ ಮಣ್ಣಲ್ಲಪ್ಪ ಅಂದರೆ ಈ ಕಪ್ಪು ಮಣ್ಣಲ್ಲಿ ಸುಣ್ಣದ ಪ್ರಮಾಣ ಕಡಿಮೆ ಇರುತ್ತದೆ. ಅಂದರೆ ಈ ಪ್ರಶ್ನೆಯು CETಯಲ್ಲಿ ಕೇಳಬಹುದು. ಲಾವಾ ಮಣ್ಣ ಅಂದರೆ ಲಾವಾ ಮಣ್ಣು ಎಂದು ಯಾವ ಮಣ್ಣಿಗೆ ಕರೀತಾರೆ? ಪ್ರಶ್ನೆ ಕೇಳಿ, ಲಾವಾ ಮಣ್ಣು ಎಂದು ಯಾವ ಮಣ್ಣಿಗೆ ಕರೀತಾರಪ್ಪ ಅಂದರೆ ಕಪ್ಪು ಮಣ್ಣಿಗೆ ಲಾವಾ ಮಣ್ಣು ಅಂತ ಕರಿತೀವಿ. ಇನ್ನು ಮೂರನೆಯ ಮಣ್ಣು ಬಂದು ಕೆಂಪು ಮಣ್ಣು. ಈ ಕೆಂಪು ಮಣ್ಣಿನಲ್ಲಿ ಬಿತ್ತುವ ಬೆಳೆಗಳು ಯಾವಪ್ಪ ಅಂದರೆ ರಾಗಿ, ಶೇಂಗಾ, ಸುರ್ಪಾನು, ಬೆತ್ತ, ಹತ್ತಿ, ಕಬ್ಬ ಈ ಕೆಂಪು ಮಣ್ಣಲ್ಲಿ ಬಿತ್ತನೆ ಮಾಡುತ್ತಾರೆ. ಈ ಮಣ್ಣಿನಲ್ಲಿರುವ ಕಬ್ಬಿನ ಅಂಶವು ಆಮ್ಲಜನಕ ಸಂಯೋಜನೆಯಿಂದ ಕಬ್ಬಿಣದ ಆಕ್ಸೈಡ್ ಆಗಿ ಪರಿವರ್ತನೆ ಆಗುತ್ತದೆ. ಈ ಕೆಂಪು ಮಣ್ಣಲ್ಲಿ ಏನಾಗುತ್ತಪ್ಪ ಅಂದರೆ ಅತಿ ಹೆಚ್ಚು ಕಬ್ಬಿನ ಅಂಶ ಇರೋದು ಮತ್ತು ಆಮ್ಲಜನಕ ಸಂಯೋಜನೆಯಿಂದ ಆಕ್ಸೈಡ್ ಅನ್ನು ಉತ್ಪತ್ತಿಯಾಗುತ್ತದೆ. ಈ ಕೆಂಪು ಮಣ್ಣು ಅತಿ ಹೆಚ್ಚು ಕಾಲ ನೀರಿನ ಅಂಶವನ್ನು ಹಿಡಿದುಕೊಳ್ಳುವುದಿಲ್ಲ, ಅಂದರೆ ಅತಿ ಹೆಚ್ಚು ನೀರನ್ನು ಹಿಡಿದುಕೊಳ್ಳುವುದಿಲ್ಲ ಇದು ಕೆಂಪು ಮಣ್ಣು. ಇನ್ನು ನಾಲ್ಕನೆಯ ಮಣ್ಣು ಬಂದು ಮರುಭೂಮಿ ಮಣ್ಣು. ಇದರಲ್ಲೊಂದು ಪ್ರಶ್ನೆ ಕೇಳ್ತಾರೆ CETಯಲ್ಲಿ, ಮರುಭೂಮಿಗೆ ತಾರ ಎಂದು ಕರೀತಾರೆ. ಯಾವ ಭೂಮಿಗೆ ತಾರ ಎಂದು ಕರೀತಾರೆ ಅಪ್ಪ ಅಂದರೆ ಮರುಭೂಮಿಗೆ. ಹಾಗೆ ಮರುಭೂಮಿಯ ಮಣ್ಣು ಗುಜರಾತಿನಲ್ಲಿ, ಪಂಜಾಬ್, ಹರಿಯಾಣ, ಇನ್ನು ಕೆಲವು ರಾಜ್ಯಗಳಲ್ಲಿ ಕಂಡುಬರುತ್ತದೆ. ಈ ಮರುಭೂಮಿ ಮಣ್ಣಲ್ಲೂ ಬಿತ್ತನೆ ಮಾಡುತ್ತಾರೆ. ಅದು ಯಾವ ಬೆಳೆಗಳಪ್ಪ ಅಂದರೆ ಗೋಧಿ, ಸಜ್ಜೆ, ಹತ್ತಿ ಮುಂತಾದ ಬೆಳೆಗಳನ್ನು ಬೆಳೆಯುತ್ತಾರೆ. ಈ ಮಣ್ಣಿನಲ್ಲಿ ಉಷ್ಣಾಂಶ ಹೆಚ್ಚಿದೆ, ಆದ ಕಾರಣ ಇಲ್ಲಿ ಜೈವಿಕಾಂಶಗಳು ಅತಿ ಕಡಿಮೆ ಇರುವುದರಿಂದ ವ್ಯವಸಾಯ ನಿರುಪಯುಕ್ತವಾಗುತ್ತದೆ. ಅಂದರೆ ನಾನು ಇವತ್ತು ನಿಮಗೆ 4 ಮಣ್ಣಿನ ಬಗ್ಗೆ ವಿವರಣೆ ಮಾಡಿದ್ದೀನಿ. ಇನ್ನು ನಾಳೆ ಇನ್ನೂ 4 ಮಣ್ಣಿನ ಬಗ್ಗೆ ವಿವರಣೆ ಮಾಡ್ತೀನಿ. ಅವು 4 ಯಾವ ಮಣ್ಣುಗಳಪ್ಪ ಅಂದರೆ ಕ್ಷಾರಿಕ ಮಣ್ಣು, ಅರಣ್ಯ ಮಣ್ಣು, ಜವುಗು ಮಣ್ಣು ಮತ್ತು ಜಂಬಿಟ್ಟಿಗೆ ಮಣ್ಣು. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂದರೆ ಇವಾಗ ಸಬ್ಸ್ಕ್ರೈಬ್ ಆಗಿ.